ಯಾರಿಗೂ ಬ್ಲೇಮ್ ಮಾಡೋಕ್ಕೆ ಇಷ್ಟ ಇಲ್ಲ. I don't want to blame. Vinod Raj sir ನನಗೆ ಕಾಲ್ ಮಾಡಿ ಅವರ ಸಪೋರ್ಟ್ ತಿಳಿಸಿದ್ರು. ಮತ್ತು ನನ್ನ ಎಷ್ಟೋ ಜನ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದ್ದಾರೆ, ಸರ್ ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಇದ್ದೇ ಇದೆ, ಈ ಸಿನಿಮಾಗೂ ಸಪೋರ್ಟ್ ಮಾಡಿದ್ರು. ನನಗೆ ಆ, ಆ, ಯಾಕೆ ಇನ್ನು ಬಂದಿಲ್ಲ, ಎಲ್ಲ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನನ್ನ ಹಿಂದೆ ನಿಂತ್ಕೊಳ್ಳಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. Because ಅವರವರ ಅವರವರ ಇದು ಅವ್ರ ಪಾಪ ಸೋಷಿಯಲ್ ಮೀಡಿಯಲ್ಲಿ ಎಲ್ಲರೂ ಹಾಕಿದ್ದಾರೆ. ಇಲ್ಲಿ ನಮಗೆ ಬರಬೇಕಾಗಿದ್ದು ಜನ ಸರ್. ನನಗೆ ಈ ಸರಿ ಬೇಕಾಗಿರೋದು ಜನಗಳ ಸಪೋರ್ಟ್. ನಾನು ಕೇಳ್ಕೊಂತ ಇರೋದು ಒಂದು ಒಳ್ಳೆ ಕಂಟೆಂಟ್ ಬಂದಿದೆ, ಜನಗಳು ನೀವು ಬಂದು ನೋಡಿ ಅಂತ ನಾನು ನನ್ನ ಏನಂತಾರೆ ನನ್ನ ನೋವನ್ನು ನಾನು ವ್ಯಕ್ತಪಡಿಸಿದೆ ಆ, ಅಷ್ಟೇ
ಈಗ ಎಷ್ಟು ಥಿಯೇಟ್ರಲ್ಲಿದೆ?
ಸರ್. ಥಿಯೇಟ್ರಲ್ಲಿ ಎಲ್ಲ ಥಿಯೇಟ್ರಲ್ಲಿ ಇದೆ ಸರ್, ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲ ಥಿಯೇಟ್ರಲ್ಲೂ ಇದೆ. ಆ, ಅದನ್ನು ನೆಕ್ಸ್ಟ್ ಕಂಟಿನ್ಯೂ ಆಗ್ಬೇಕಂದ್ರೆ ಜನ ಬರಬೇಕು ಸರ್. ಇನ್ನು ಇದಕ್ಕಿಂತ ಏನು ಮಾಡಬೇಕು ನೀವೇ ಹೇಳಿ, ನಾನು ಅದನ್ನ ಮಾಡೋಕ್ಕೂ ರೆಡಿ. ಲೈವ್ ಹೋಗೋಕ್ಕೂ ಹೇಳಿದ್ದೀನಿ ನಿಮಗೆ. ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಇದು ಮಾಡಿ ಅಂತ. ನೀವುಗಳೇ ನೋಡಿ ನೀವು ಶಾಕ್ ವ್ಯಕ್ತಪಡಿಸ್ತಾ ಇದ್ದೀರಾ, ಇದಕ್ಕೆ ಬರ್ತಿಲ್ಲ ಬರ್ತಿಲ್ಲ ಅಂತ. ಇದಕ್ಕೆ ಮೇಲೆ ಏನು ಮಾಡಬೇಕು ನನಗೂ ಗೊತ್ತಿಲ್ಲ. I am really helpless. Okay, ಭಾರೀ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಒಂದು ನೂರು ಕೋಟಿ ಇನ್ನೂರು ಕೋಟಿ ಹಾಕಿ ಬಂಡವಾಳ ಹಾಕಿ ಸಿನಿಮಾ ಮಾಡ್ದೇ ಜನ ಬರ್ತಂದ್ರೆ ನಮ್ಮ ತಾಯಣಗೂ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಅಷ್ಟು ಸಪೋರ್ಟ್ ಇಲ್ಲ ಸರ್. ಒಳ್ಳೆ ಸಿನಿಮಾ ಮಾಡೋಕ್ಕೆ ಮಾತ್ರ ಬರುತ್ತೆ. ಒಳ್ಳೆ ಸಿನಿಮಾ ಮಾಡಿದ್ವಿ. ನಾನು ಇಷ್ಟುವರೆಗೂ ಬಿಲೀವ್ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟರೆ ಅದು ದೊಡ್ಡದಾಗ ಆಗುತ್ತೆ ಅನ್ಕೊಂಡು ಈಗೆಲ್ಲ ದೊಡ್ಡದಾಗಿ ಮಾಡ್ದೇ ದೊಡ್ಡದಾಗ ಆಗುತ್ತೆ ಅಂದರೆ ನಮ್ಮಲ್ಲಿ ಆ ಶಕ್ತಿ ಇಲ್ಲ ಸರ್.